ಯೋಗ ಸೂತ್ರದ ಮೇಲಿರುವಂತಹ ವ್ಯಾಸರ ಒಂದು ಭಾಷ್ಯ. ಯಮ ನಿಯಮಗಳಲ್ಲಿ ಒಂದು ಸಂತೋಷ ಅಂತ ಹೇಳಿ. ಆ ಸಂತೋಷದ ಬಗ್ಗೆ ಹೇಳ್ಬೇಕಾದ್ರೆ ವ್ಯಾಸರು ಹೇಳ್ತಾರೆ, ಏನು ಸಂತೋಷ ಅಂದ್ರೆ ಏನು? ಸಂತೋಷ ಅಂತ ಹೇಳಿ ಅಲ್ಲಿ ಯೋಗ ಸೂತ್ರದಲ್ಲಿ ಹೇಳ್ಬಿಟ್ಟಿದ್ದಾರೆ. ಆದ್ರೆ ಸಂತೋಷ ಅಂದ್ರೆ ಏನು ಅಂತ ಹೇಳಿ ಡಿಫೈನ್ ಮಾಡ್ತಾರೆ ವ್ಯಾಸರು, ಅದನ್ನ ಬರೆದಿದ್ದಾರೆ. ಏನಪ್ಪಾ ಅಂತಂದ್ರೆ, ಸನ್ನಿಹಿತ ಸಾಧನಾಧಿಕಸ್ಯ ಅನುಪಾದಿತ್ಸ ಅಂತ. ಸನ್ನಿಹಿತ ಸಾಧನ ಅಂದ್ರೆ ಈಗಾಗಲೇ ನಮ್ಮ ಹತ್ರ ಇರುವಂತಹ ಸೌಲಭ್ಯಗಳು. ನಮಗೆ ಏನ್ ಬೇಕು, ಏನ್ ಬೇಕು ನಮ್ಗೆ? ಹೊಟ್ಟೆಗೆ, ಬಟ್ಟೆಗೆ, ಆಮೇಲಿಂದ ಇರಕ್ಕೆ ಒಂದು ಶೆಲ್ಟರ್. ಏನು ನಮ್ ಬೇಸಿಕ್ ನೀಡ್ ಇದೆ ಅದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕಿಂತ ಜಾಸ್ತಿ ಬೇಕು ಅಂತ ಬಯಸದೇ ಇರೋದನ್ನ ಅವ್ರು ಏನಂತ ಕರೆದಿದ್ದಾರೆ? ಸಂತೋಷ ಅಂತ ಹೇಳಿ ಕರೆದಿದ್ದಾರೆ. ಅಂದ್ರೆ ಸಂತೋಷ ಅಂದ್ರೆ ತೃಪ್ತಿನೇ. ತೃಪ್ತಿ ಮತ್ತೆ ಸಂತೋಷ ಎರಡು ಪರ್ಯಾಯ ಪದ ಇಲ್ಲಿ. ಇವ್ರು ಸಂತೋಷ ಅಂತ ಯೋಗದಲ್ಲಿ ಏನ್ ಬಳಸಿದಾರೋ ಅಂದ್ರೆ ತೃಪ್ತಿ ಅಂತಾನೆ ಅರ್ಥ. ನನಗೇನ್ ಬೇಕು? ನಾನು ಆರಾಮಾಗಿದ್ದೀನಿ, ನನಗೆ ಹೊಟ್ಟೆ ತುಂಬಾ ಊಟ ಇದೆ, ನನಗೆ ಮೈ ಮುಚ್ಚಕ್ಕೆ ನನಗೆ ಬಟ್ಟೆ ಇದೆ, ನನಗೆ ಇರಕ್ಕೊಂದು ಶೆಲ್ಟರ್ ಇದೆ, ರಕ್ಷಣೆ ಕೊಡಕ್ಕೊಂದು ಮನೆ ಇದೆ, ಆಯ್ತು. ಅದಕ್ಕಿಂತ ಹೆಚ್ಚಿಗೆ ನನಗೇನು ಬೇಕು ಅಂತ ಇಲ್ಲ, ನಾನು ಸಂತೋಷವಾಗಿದ್ದೀನಿ. ಅದನ್ನ ಏನಂತಾರೆ? ಸಂತೋಷ ಅಂತ ಹೇಳಿ ಕರೀತಾರೆ. ಅದಕ್ಕೆ ಇನ್ನೂ ಒಂದ್ ರೀತಿ ವ್ಯಾಖ್ಯಾನ ಮಾಡ್ತಾರೆ. ಸಂತೋಷ ಅನ್ನೋದು ಹೇಗೆ ಅಂತಂದ್ರೆ, ವಿನಾಕಾರಣ, ಏನೋ ಒಂದು ಕಾರಣ ಇದ್ದು ಸಂತೋಷ ಆದ್ರೆ ಅದು ಭೋಗದ ಕಡೆ ಹೋಗ್ತಾ ಇದೆ ಅಂತ ಅರ್ಥ. ಕಾರಣ ಇಲ್ಲದೆ ಮನಸ್ಸು ಪ್ರಫುಲ್ಲಿತವಾಗಿ ಆರಾಮಾಗಿದೆ ಅಂತ ಹೇಳಿದ್ರೆ ಅದನ್ನ ಸಂತೋಷ ಅಂತ ಹೇಳಿ ಕರೀತಾರೆ. ಏನ್ ಕಾರಣ ಇಲ್ಲ, ನನಗೆ ಯಾರೊಬ್ರು ಪ್ರಶಸ್ತಿ ಕೊಟ್ರು, ನನ್ಗೆ ಅದೊಂದು ಪದ್ಮಶ್ರೀ ಅವಾರ್ಡ್ ಬಂತು, ಓ ತುಂಬಾ ಖುಷಿ ಆಯ್ತು ಆದ್ರೆ ಅದನ್ನ ಸಂತೋಷ ಅಂತ ಕರೆಯಲ್ಲ. ಅದೇನು ಯಾವ್ದೋ ಒಂದು ಕಾರಣದಿಂದ ಆಗಿದ್ದು, ಅದನ್ನೇನಂತ ಕರಿಬೋದು? ಕ್ಷಣಿಕವಾದಂತ ಒಂದು ಸುಖ. ಬಂದು ಎಷ್ಟು ವರ್ಷ ಆದ್ರೂ ಅದೇ ಸಂತೋಷ ಆಗತ್ತಾ? ಆಗಲ್ಲ. ಅಥವಾ ಬಂತು ಅಂತ ನಾವ್ ಯಾರ ಹತ್ರ ಹೇಳಿ ಅವ್ರು ಹಾ ಬಂತ ಅಂತ ಅಂದ್ಬಿಟ್ರೆ ನಮ್ ಸಂತೋಷ ಎಲ್ಲ ಹೊರಟೋಗುತ್ತೆ. ಅದರಿಂದ ಅದನ್ನ ಸಂತೋಷ ಅಂತ ಕರೆಯಲ್ಲ, ಅದು ಕ್ಷಣಿಕವಾದಂತ ಒಂದು ಸುಖ ಮಾತ್ರ. ಕಾರಣ ಇಲ್ಲದೆ, ಕಾರಣ ಇದ್ದು ಆ ಥರ ಆದ್ರೆ, ಕಾರಣವೇ ಇಲ್ಲದೆ ನಾನು ಏನಿದ್ದೀನೋ ಅದರಲ್ಲೇ ನನಗೆ ತೃಪ್ತಿ ಇದೆ ಅಂತ ಹೇಳಿದ್ರೆ ಅದರಿಂದ ಉಂಟಾಗುವಂಥದ್ದು ಸಂತೋಷ. ಅದನ್ನೇ ಅಲ್ಲಿ ಯೋಗದಲ್ಲಿ ಹೇಳುವಂಥದ್ದು. ಆ ಸಂತೋಷವನ್ನ ಯಾರು ಗಳಿಸ್ಕೊಳ್ತಾನೋ ಅವನು ಯೋಗಿ ಆಗ್ತಾನೆ, ನಿಜವಾದ ಯೋಗಿ ಆಗ್ತಾನೆ.